ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು 2 ದಿವಸದಿಂದ ಲಾಗ್ ಐತಿ ನೋಡ್ರಿ. ಶುಕ್ರವಾರ ಮತ್ತು ಶನಿವಾರದ ಲಾಗ್ ಐತಿ. ಲಾಗ್ ಇಷ್ಟ ಆಕತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇದು ಶುಕ್ರವಾರ ಬೆಳಗ್ಗೆ ನೋಡ್ರಿ, ಟೈಮ್ 5:30 ಆಗಿತ್ತು. ಚಂದ್ರಮ್ಮ ಎಷ್ಟು ಮಸ್ತ್ ಕಾಣಕತ್ತಿದ, ಅದೇ ಸ್ವಲ್ಪ ವಿಡಿಯೋ ಮಾಡಿದ್ದು. ನಾನು ಎಲ್ಲ ಕೆಲಸ ಮುಗಿಸ್ಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡಾಕಂತಿದ್ದು ನೋಡಿರಿ. ಬೆಳಗ್ಗೆ ಅಂತೂ ಇದು ಸ್ಟಾರ್ಟ್ ಮಾಡ್ಬೇಕಂದ್ರೆ ಅದು ಟೈಮ್ನ ಸಿಗಂಗಿಲ್ಲ ರೀ. ಗಡಿಬಿಡಿ ಒಳಗೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಇವಾಗ ನಾಷ್ಟ ರೆಡಿ ಮಾಡಾಕಂತೀನಿ ರೀ. ಇವಾಗ ಲಾಗ್ನು ಸ್ಟಾರ್ಟ್ ಮಾಡಿದ್ದು. ಬೆಳಗ್ಗೆ ಎಲ್ಲ ಮನೆ ಕೆಲಸ ಮುಗಿದ ತಕ್ಷಣ ಸ್ವಲ್ಪ ನಿವಾಂತ ಅನ್ಸುತ್ತೆ ರೀ. ಇನ್ನು ಉಪ್ಪಿಟ್ಟು ಅಷ್ಟ ಮಾಡಿ ಕೊಟ್ರೈತಂತೇಳಿ ಶಾವ್ಗಿನೂ ಎಲ್ಲ ಹುರಿದ್ಬಿಟ್ಟು ಒಗ್ಗರಣೆ ರೆಡಿ ಮಾಡಿಕೊಂಡು ಶಾವ್ಗೆ ಉಪ್ಪಿಟ್ಟು ರೆಡಿ ಮಾಡಾಕಂತೀನಿ ನೋಡಿರಿ. ಮೊನ್ನೆ ಒಬ್ಬರು ಸಿಸ್ಟ್ರ ಕೇಳಾಕತ್ತಿದ್ರು, ಶಾವ್ಗೆ ಯಾವ ಶಾವ್ಗೆ ರೀ ಅಂತೇಳಿ. ಮನೆ ಒಳಗೆ ಮಾಡಿಸಿದ್ರಿ ಅಂದರೆ ನಾನು ಗೋಧಿನ ಕ್ಲೀನ್ ಮಾಡಿಕೊಂಡು ಬೀಸಿ ಹಿಟ್ಟು ಮಾಡಿಸ್ಕೊಂಡು ಆಮೇಲೆ ಗಿರಣಿಗೆ ಒಯ್ದು ಅದು ಶಾವ್ಗೆ ಮಾಡಿಸ್ಕೊಂಡು ಬಂದಿದ್ದ ಶಾವ್ಗೆ ರೀ. ಅಂದರೆ ಗೋಧಿಯಿಂದ ಮಾಡಿದ್ದ ಶಾವ್ಗೆ ರೀ. ಅಂದ್ರೆ ಹೊರಗಡೆ ಎಲ್ಲಿ ಸಿಗಂಗಿಲ್ಲ, ನಾವೇ ಮಾಡಿಸ್ಬಿಟ್ಟು ಯೂಸ್ ಮಾಡಬೇಕಾಗುತ್ತೆ. ಎಲ್ಲರಿಗೆ ನಾಷ್ಟಕ್ಕಿದ್ರೆ ಶಾವ್ಗೆ ಉಪ್ಪಿಟ್ಟು ಮಾಡಿಕೊಟ್ಟು ನಾನು ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಮೆಣಸಿನ್ಕಾಯಿನ ತೊಳೆದು ಹಾಕಾಕಂತಿದ್ದು ನೋಡ್ರಿ. ಅಂದ್ರೆ ಖಾರದ ಪುಡಿ ಖಾಲಿ ಆಗಿತ್ತು, ಅಂದ್ರೆ ಜಾಸ್ತಿ ತಂದುಬಿಟ್ಟು ಮಾಡಿಸ್ಕೊಂಬರ್ಬೇಕಾಗೈತಿ. ಆದರೆ ಸದ್ಯಕ್ಕೆ ಹಿಂಡಿಗೆ ಅದು ಬೇಕಾಗಿತ್ತು. ಹಾಗಾಗಿ ಮೆಣ್ಸಿನ್ಕಾಯಿ ಸ್ವಲ್ಪ ಹೊಲಸಿದ್ದಿರ್ತಾವಲ್ರಿ, ಅದಕ್ಕೆ ತೊಳೆದ್ಬಿಟ್ಟು 2 ದಿವಸ ಒಣಗಿಸ್ಬಿಟ್ಟು ಆಮೇಲೆ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಳಕ್ಕೆ ಬರುತ್ತಂತೇಳಿ ತೊಳೆದು ಬಿಸಿಲಿಗೆ ಇಡಾಕಂತೀನಿ. ಅಂದ್ರೆ ಒಂದು 2 ದಿವಸ ಒಣಗಬೇಕ್ರಿ ಅವು. ತೊಳೆದು ಹಾಕಿದ್ಮೇಲೆ ಒಂದೇ ದಿವ್ಸಕ್ಕಂತೂ ಒಣಗಂಗಿಲ್ಲ, ಜಾಸ್ತಿ ಹಸಿಯಾಗಿರ್ತಾವಲ್ಲ ಹಾಗಾಗಿ. ಈಗಿದ್ರೆ ಟೈಮ್ 11 ಗಂಟೆ ಆಗೈತೆ ನೋಡಿರಿ. ನಾಯಿಗೆ ಊಟಕ್ಕೆ ಏನೂ ಹಾಕಿದ್ದಿಲ್ಲ, ಹಾಗಾಗಿ ಅಂದ್ರೆ ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೆಲ್ಲ, ಅವು ನಾಯಿ ಮರಿಗಳು ಉಪ್ಪಿಟ್ಟು ತಿನ್ನಂಗಿಲ್ಲ ಅಂತೇಳಿ ನಾನು ಅನ್ನಕ್ಕೆ ಇಟ್ಟಿದ್ದೆ. ಇವಾಗ 11 ಗಂಟೆ ಆಗಿತ್ತು, ಅದಕ್ಕೆ ಅನ್ನ ಅಷ್ಟು ಮಾಡಿ ಹಾಕಿದ್ರೆ ಆಯ್ತಂತೇಳಿ ಅನ್ನಕ್ಕೂ ಇಟ್ಬಿಟ್ಟು ಈ ಕಡೆ ಏನೈತಲ್ರಿ, ಕಡ್ಲಿಕಾಳು ಮತ್ತು ಶೇಂಗಾನ ಅದನ್ನ ನೆನೆಸಿ ಸ್ವಲ್ಪ ಬೆನೆಸಿ ಉಪ್ಪು ಹಾಕಿ ತಿಂದುಬಿಟ್ರೆ ಬೆಸ್ಟ್ ಆಗುತ್ತೆ ನೋಡಿರಿ. ಅಂದ್ರೆ ಹೊರಗಡೆಯಿಂದ ಏನಾರು ತಿನ್ಬೇಕು ಅನ್ನಿಸ್ದಾಗ ಕುರ್ಕುರಿ ಚೀಪ್ಸ ತಿನ್ನೋಕ್ಕಿಂತ ಈ ರೀತಿ ಕಡ್ಲಿಕಾಳು ಶೇಂಗಾನ ನೆನೆಸ್ಬಿಟ್ಟು ಉಪ್ಪು ಹಾಕಿ ಬೆನ್ಸ್ಕೊಂಡು ತಿನ್ನೋದು ಬೆಸ್ಟ್ ರೀ. ಟೈಮ್ ಪಾಸ್ನೂ ಆಗುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಈಗ ಅನ್ನನೂ ರೆಡಿ ಆಗಿತ್ತಂತ ಫಸ್ಟಿಗೆ ನಾಯಿಗೆ ಊಟಕ್ಕೆ ಹಾಕಿದ್ರಾಯ್ತು. ಅಂದ್ರೆ ಬೆಳಗ್ಗೆಯಿಂದ ಅವನು ಹಸ್ಕೊಂಡು ಅದಾವ್ರಿ, ಉಪ್ಪಿಟ್ಟು ಹಾಕಿದ್ರೂ ತಿನ್ನಲಿಲ್ಲ ಅಂದ್ರೆ ಸ್ವಲ್ಪ ಖಾರ ಆಗಿರ್ತೈತಲ್ಲ, ಹಾಗಾಗಿ ಇದನ್ನ ಹಾಕಿಬಿಟ್ರಾಯ್ತಂತ ನಾನು ಅನ್ನ ಹಾಲು ಕಲ್ಸ್ಕೊಂಡ್ಬಿಟ್ಟು ಒಯ್ದು ಹಾಕಾಕ ಹೊಂಟಿದ್ದೀನಿ ನೋಡ್ರಿ. ಅಂದ್ರೆ ಮನುಷ್ಯರಾದ್ರೆ ಬಾಯಿ ಇರುತ್ತೆ, ಕೇಳ್ತಾ ಇರ್ತಾರೆ. ಆದ್ರೆ ಪ್ರಾಣಿಗಳು ಸುಮ್ಮನೆ ಕೂಡ್ತಾವಲ್ರಿ ಹೊಟ್ಟೆ ಹಸಿದ್ರು. ಹಾಗಾಗಿ ನಾವು ತಿಳ್ಕೊಂಬಿಟ್ಟು ಹಾಕ್ಬೇಕಾಗುತ್ತೆ.
ಅವಕ್ಕೂ ನಾಯಿಗೆ ಊಟಕ್ಕೆ ಹಾಕ್ಸಿಂದ ನಾವು ಎಲ್ಲ ಊಟ ಮುಗಿಸ್ಬಿಟ್ಟು ನಾವು ಸ್ವಲ್ಪ ಹೊತ್ತು ಮನ್ಕೊಂಡಿದ್ದೀರ. ಆದರೆ ನಿದ್ದೆನೇ ಬರಲಿಲ್ಲ, ಫುಲ್ ಸುಸ್ತಂತ ಅನ್ಸಾಕತ್ತಿತ್ತು. ಅಂದರೆ ಸರಿಯಾಗಿ ನಿದ್ದೆನೂ ಹತ್ತಲಿಲ್ಲ. ಮತ್ತು ಈ ಕಡೆ ಮನ್ಕೋಬೇಕಂತ ಅನಿಸ್ದಾಗ ಅದೇ ರೀತಿ ಆಗುತ್ತೆ. ಇಷ್ಟೋ ತನಕ ಸುಮ್ಮನೆ ಕುಂತಿದ್ದೆ. ಮತ್ತು ಎದ್ದು ಮುಖ ಎಲ್ಲ ತಗೊಂಬಿಟ್ಟು ಮೀಶೋಯಿಂದ ಒಂದೆರಡು ಪಾರ್ಸೆಲ್ ಬಂದಿತ್ತು, ಅದನ್ನೇ ಓಪನ್ ಮಾಡಾಕಂತೀನಿ ನೋಡಿರಿ. ಭಾಳ ದಿವಸದಿಂದ ತರಿಸ್ಬೇಕು ತರಿಸ್ಬೇಕಂತ ಅನ್ಕೋತಾ ಇದ್ದೆ, ಆದರೆ ಆಗಿದ್ದಿಲ್ಲ. ಇವತ್ತು ಆರ್ಡ್ರ್ ಮಾಡಿದ್ದೆ ರೀ ಒಂದು ವಾರದಿಂದನ, ಇವತ್ತು ಬಂದಿತ್ತ, ಅದನ್ನೇ ಓಪನ್ ಮಾಡಾಕಂತೀನಿ ನೋಡಿರಿ. ಏನಂತಂದ್ರೆ ಇದು ಏನಾದರೂ ಸ್ವೀಟ್ ಮಾಡಿದಾಗ ಆ್ಯಕ್ಚುಲಿ ಕಾಜು ಬರ್ಫಿ ಮಾಡ್ಬೇಕಂತ ಭಾಳ ದಿವಸದಿಂದ ಆಸೆ ಐತಿ. ಒಂದು ಸಲ ಮಾಡಿಬಿಟ್ಟು ಕೆಡ್ಸಾಟ ಮಾಡಿದ್ದೀನಿ. ನೆಕ್ಸ್ಟ್ ಟೈಮ್ ಮಾಡ್ಬೇಕಂತ ಐತ್ರಿ. ಅಂದ್ರೆ ಇದು ಸಿಲ್ವರ್ ಫಾಯಿಲ್ ಅಂತ ಸಿಗುತ್ತಲ್ರಿ, ಇಲ್ಲಿ ಲೋಕಲ್ ಎಲ್ಲಿ ಸಿಗುತ್ತೆ ನನಗೂ ಗೊತ್ತಿದ್ದಿದ್ದಿಲ್ಲ. ಹಾಗಾಗಿ ನಾನು ಮೀಶೋ ಒಳಗೆ ಆರ್ಡ್ರ್ ಹಾಕಿದ್ದು, ಹಾಗಾಗಿ ಬಂದಿತ್ತು. ಅದನ್ನೇ ಚೆಕ್ ಮಾಡಾಕಂತೀನಿ ನೋಡಿರಿ. ಅಂದ್ರೆ ಅದು ಎಷ್ಟು ಅದಾವ ಅಂತ ನೋಡ್ಬೇಕಂತ ಅನ್ನಕತ್ತಿದ್ದೆ, ಆದ್ರೆ ಅದು ಗೊತ್ತೇ ಆಗಲಿಲ್ಲ. ಹೋಲ್ ಬಿಡು ಅಂತೇಳಿ ಮತ್ತೆ ಬಿಟ್ಟೆ ರೀ. ಅದು 110 20 ರೂಪಾಯಿ ಅಷ್ಟೇ ಕೊಟ್ಟಿದ್ದು. 20 ಸಿಲ್ವರ್ ಫಾಯಿಲ್ ಅದ ಅಂತ ಹೇಳಾಕತ್ತಿದ್ರು. ಅಂದ್ರೆ ಏನಂತಾರೆ ಅಷ್ಟೊಂದೇನು ಗೊತ್ತಿಲ್ಲ ರೀ, ಫಸ್ಟ್ ಟೈಮ್ ತರಿಸಿದ್ದು. ಸ್ವೀಟ್ ಮಾಡೋಕೆ ಯೂಸ್ ಆಗುತ್ತೆ ಅಂತ ಹೇಳಿ. ನನ್ನ ಮಗಳಿದ್ರೆ ಇದೇನು ಟೇಸ್ಟ್ ಇರುತ್ತೇನು ಮಮ್ಮಿ ಅಂದ್ರೆ, ನಾವು ಹೊರಗಡೆಯಿಂದ ಸ್ವೀಟ್ ತಂದಿರ್ತೀವಿ, ಅದಕ್ಕೆ ಹಚ್ಚಿರ್ತಾರೋ. ಆದ್ರೆ ಮನ್ಯಾಗಂತೂ ಫಸ್ಟ್ ಟೈಮ ತಂದಿದ್ರಿ. ಈ ಸಲ ಅದನ್ನ ಯೂಸ್ ಮಾಡಿಬಿಟ್ಟು ಸ್ವೀಟ್ ಮಾಡೋಣ, ಕಾಜು ಬರ್ಫಿ ಅಥವಾ ಬಾಲುಷ ಮಾಡಿದಾಗ ಅದಕ್ಕೆ ಹಚ್ಚಾಕೆ ಬರುತ್ತೆ ಅಂತೇಳಿ. ಅದೇನು ಟೇಸ್ಟ್ ಇರಂಗಿಲ್ಲ ರೀ. ನನ್ನ ಮಗಳು ಅದನ್ನೇ ಅನ್ನಕತ್ತಿದ್ಲು. ನಾಲ್ಗಿಗೆ ಹಚ್ಕೊಂಡ್ಬಿಟ್ಟು ನೋಡಿದ್ಲು, ಇದನ್ನೇನು ಟೇಸ್ಟ್ ಇಲ್ಲ ಮಮ್ಮಿ, ಸುಮ್ಮನೆ ಹಚ್ಚೋದು ಅಂಥೇಳಿ. ಇರಲಿ ಅಮ್ಮ, ಚಲೋ ಅನ್ಸುತ್ತೆ, ಲುಕ್ ಅನ್ಸುತ್ತೆ ಅಂತ ತರಿಸಿದ್ದೀನಿ ಅಂತ ಅಂದೆ. ಮತ್ತು ಇದು ಫ್ರೈ ಮಾಡೋದು ಜಾರ್ ಬೇಕಾಗಿತ್ತು ರೀ. ಆದರೆ ಆ್ಯಕ್ಚುಲಿ ಅದು ಫೋಟೋದೊಳಗೆ ತೋರಿಸಿದ್ದು ಸ್ಟೇಟ್ ಇತ್ತು. ಇಲ್ಲಿ ಬಂದಮೇಲೆ ಈ ರೀತಿ ಸ್ವಲ್ಪ ಏನಂತಾರೆ, ವಂಕ ಥರ, ಏನಂತಾರೆ, ಸ್ವಲ್ಪ ಈ ರೀತಿ ಐತಿ. ಆ್ಯಕ್ಚುಲಿ ಸ್ಟೇಟ್ ಇದ್ಬಿಟ್ರೆ ಬೆಸ್ಟ್ ಆಗುತ್ತೆ ರೀ. ಆದರೆ ಪರವಾಗಿಲ್ಲ, ಓಕೆ. ಅಂದರೆ 110 20 ರೂಪಾಯಿ ಅಷ್ಟೇ ಕೊಟ್ಟಿದ್ದು. ಅಂದರೆ ಜಲ್ದಿ ಮುರಿಯಂಗಿಲ್ಲ ರೀ. ನಾನು ಇಲ್ಲೇ ಎರಡು ಮೂರು ಸಲ ತಂದು ಯೂಸ್ ಮಾಡಿದ್ದೀನಿ, ಜಲ್ದಿನೇ ಹಾಳಾಗಿಬಿಟ್ಟವ. ಹಂಗಾಗಿ ಇದನ್ನ ಚಲೋ ಬರುತ್ತಂತ ಹೇಳಿ ತರಿಸಿದ್ದು. ನೋಡ್ಬೇಕ್ರಿ ಹೆಂಗೆ ಬರುತ್ತಂತ. ಈಗಿದ್ರೆ ಅದನ್ನು ಎತ್ತಿಟ್ಬಿಟ್ಟು ಮಸ್ತಾಗಿ ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿದ್ರಾಯ್ತು. ಸುಸ್ತು ಅನ್ಸಾಕತ್ತೈತೆ ಅನ್ನಕತ್ತಿದ್ದೆ ಅಲ್ರಿ, ಹಾಗಾಗಿ ಚಹಾ ಮಾಡ್ಕೊಂಡು ಕುಡಿದ್ಬಿಟ್ರೆ ಸ್ವಲ್ಪ ಸುಸ್ತು ಕಮ್ಮಿ ಆಗುತ್ತಂತ ಚಹಾ ಎಲ್ಲ ಮಾಡ್ಕೊಂಡು ಕುಡಿದ್ಬಿಟ್ಟು ಇವಾಗ ಟೈಮ 5:30 ಆಗಿ ಹೋಗಿತ್ತು ನೋಡಿರಿ. ಅಡ್ಗೆ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಸ್ವಲ್ಪ ಜಾಸ್ತಿನೇ ಸಜ್ಜೆ ರೊಟ್ಟಿ ಮಾಡ್ಬೇಕಂತ ಹಿಟ್ಟನ್ನು ಕಲ್ಸಾಕಂತೀನಿ ನೋಡಿರಿ. ಅಂದರೆ ಸ್ವಲ್ಪ ಟೈಮ ಜಾಸ್ತಿನೇ ಬೇಕಾಗುತ್ತೆ. ಹಿಟ್ಟು ಕಲ್ಸಾಕನೇ ಒಂದು 10 ನಿಮಿಷ ಬೇಕ್ರಿ. ಇವತ್ತು ನಾನು ಯಾವ ರೀತಿ ಸಜ್ಜೆ ರೊಟ್ಟಿ ಮಾಡ್ತೀನಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಅಂದರೆ ಎಲ್ಲರೂ ಮಾಡ್ದಂಗನ ಮಾಡೋದ್ರಿ. ಕಡಿಮೆ ಟೈಮ್ ಒಳಗೆ ಜಾಸ್ತಿ ರೊಟ್ಟಿ ಹೆಂಗೆ ಮಾಡೋದು ಅಂತೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ.
ಆ್ಯಕ್ಚುಲಿ ಕೆಲವೊಬ್ರು ಹೇಳ್ತಾರೆ ಒಂದು ತಾಸೊಳಗೆ 100 ರೊಟ್ಟಿ ಮಾಡ್ಬೋದು ಅಂತೇಳಿ. ಅದು ಸಾಧ್ಯನೇ ಇಲ್ಲರಿ. ನೀವು ಎಷ್ಟೇ ಫಾಸ್ಟ್ ಮಾಡಿಬಿಟ್ರೂ ಒಂದು ತಾಸೊಳಗೆ 100 ರೊಟ್ಟಿ ಮಾಡೋಕ್ಕಂತೂ ಆಗಂಗಿಲ್ಲ ರೀ. ನಾನು ಒಂದು ತಾಸೊಳಗೆ ಒಂದು 35ರಿಂದ 40 ರೊಟ್ಟಿ ಅಷ್ಟು ಮಾಡ್ಬೋದು. ಅದು ಎರಡು ಹಂಚಿಟ್ಟು ಮಾಡಿಬಿಟ್ರೆ ಆಗ್ತೈತ್ರಿ. ಒಂದೇ ಹಂಚ್ ಮೇಲಂತೂ ಅಷ್ಟು ರೊಟ್ಟಿ ಯಾವತ್ತೂ ಆಗಂಗಿಲ್ಲ. ಅಂದರೆ ಕೆಲವೊಬ್ಬರು ನೋಡಿದ್ದೀನಿ ನಾನು, ವಿಡಿಯೋದೊಳಗೆಲ್ಲ ಹೇಳಿರ್ತಾರೆ ಒಂದು ತಾಸೊಳಗೆ 100 ರೊಟ್ಟಿ ಮಾಡ್ಬೋದು ಅಂಥೇಳಿ. ಅದು ಅಂತೂ ಸಾಧ್ಯ ಇಲ್ಲ ನೋಡಿರಿ. ಯಾರಾದರೂ ಮಾಡಿದ್ರಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನನಗಂತೂ ಅಷ್ಟು ಆಗಂಗಿಲ್ಲ. ಒಂದು 35ರಿಂದ 40 ರೊಟ್ಟಿ ಅಷ್ಟು ಮಾಡ್ಬೋದು. ಈಗಿದ್ರೆ ಸಜ್ಜಿ ರೊಟ್ಟಿ ಮಾಡಾಕ್ರಿ ನಾನಿಲ್ಲಿ ಒಂದು ಏನಂತಾರೆ ಒಂದೂವರೆ ಸುಲಿಗೆ ಅಷ್ಟು ಹಿಟ್ಟು ತೊಗೊಂಡಿದ್ದೀನಿ ನೋಡಿರಿ. ಇದ್ರೊಳಗೆ ನಾವು ಭಾಳ ತೆಳ್ಳಗೆ ಮಾಡಿಬಿಟ್ರೆ ಒಂದು 50 ರೊಟ್ಟಿ ಆಗ್ತಾವೆ. ಸ್ವಲ್ಪ ಮೀಡಿಯಮ್ ಮಾಡಿಬಿಟ್ರೆ ಒಂದು 35ರಿಂದ 40 ರೊಟ್ಟಿ ಅಷ್ಟು ಆಗ್ತಾವೆ ರೀ. ಒಂದೇ ಸಲಕ್ಕನ ಹಿಟ್ಟು ಕಲ್ಸ್ಕೊಂಡ್ಬಿಡ್ತೀನಿ ನಾನು. ಪದೇ ಪದೇ ಕಲ್ಸ್ಬೋದು ಹಿಟ್ಟಂದ್ರೆ ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ ರೀ. ಅಂದರೆ ಯಾವಾಗಲೂ ರೊಟ್ಟಿ ಮಾಡೋಕ್ಕಿಂತ ರೀ ರೊಟ್ಟಿ ಹಿಟ್ಟು ಕಲ್ಸೋದೇ ಒಂದು ದೊಡ್ಡ ಕೆಲಸ ಆಗ್ಬಿಡುತ್ತೆ. ಅಂದರೆ ನೀಟಾಗಿ ಹಿಟ್ಟು ಕಲ್ಸಿದ್ರೇ ರೊಟ್ಟಿ ಚಲೋತ್ನಾಗ ಬರ್ತಾವೆ. ಹಿಟ್ಟು ಕಲ್ಸಾಕನೇ ಒಂದು 10 ನಿಮಿಷ ಬೇಕು ರೀ. ಜಿಗಿ ಎಲ್ಲ ಹಾಕಿಬಿಟ್ಟು ಚಲೋತ್ನಾಗ ಹಿಟ್ಟು ಕಲ್ಸಾಕ. ಈಗಿದ್ರೆ ಅದಕ್ಕೆ ನಾನು ಸ್ವಲ್ಪ ಉಪ್ಪು ಮತ್ತು ಅರ್ಶಿನ ಪುಡಿ ಹಾಕಿ ಕಲ್ಸಾಕಂತೀನಿ ನೋಡ್ರಿ. ಅಂದರೆ ಡೈಲಿ ತಿನ್ನೋಕಾದ್ರೆ ಹಂಗೆ ಮಾಡೋಕ್ಕೆ ಆಗುತ್ತೆ. ಆದರೆ ಇವಾಗ ಸ್ವಲ್ಪ ಜಾಸ್ತಿ ಮಾಡ್ಕೋನಂತ ಸ್ವಲ್ಪ ಉಪ್ಪು ಮತ್ತು ಅರ್ಶಿನ ಪುಡಿ ಹಾಕಿ ರೊಟ್ಟಿ ಮಾಡಿಬಿಟ್ರೆ ಮಸ್ತ್ ಆಗ್ತಾವ್ರಿ ಸಜ್ಜಿ ರೊಟ್ಟಿ. ಜೋಳದ ರೊಟ್ಟಿ ಉಪ್ಪು ಮತ್ತು ಅರ್ಶಿನ ಪುಡಿ ಹಾಕಕ್ಕೆ ಹೋಗಂಗಿಲ್ಲ. ಸಜ್ಜಿ ರೊಟ್ಟಿಗೆ ಸ್ವಲ್ಪ ಉಪ್ಪು ಅರಿಶಿನ ಪುಡಿ ಹಾಕಿ ಮಾಡಬೇಕು, ಬೆಸ್ಟ್ ಆಗ್ತೈತಿ. ಈಗಿದ್ರೆ ನಾನು ಹಿಟ್ಟೆಲ್ಲ ಕಲಿಸ್ಬಿಟ್ಟು ಇಟ್ಟಿದ್ದೀನಿ ನೋಡ್ರಿ. ಇಷ್ಟಕ್ಕೂ ಹಿಟ್ಟಾಗೈತಿ. ಫಸ್ಟಿಗೆ ಕಲಸ ಮುಂದಾಗ ಅನ್ಸಾಕತ್ತಿತ್ತು, ಇಷ್ಟು ರೊಟ್ಟಿ ಯಾವಾಗ ಮಾಡೋದಪ್ಪ, ಯಾವಾಗ ಆಗುತ್ತೆ ಅಂತೇಳಿ. ಆದ್ರೆ ಮಾಡಕ್ಕೆ ಕೂತಾಗ ಹಂಗೆ ಮುಗ್ದ ಹೋಗ್ಬಿಡ್ತಾವ್ರಿ. ಅಂದ್ರೆ ಫಸ್ಟಿಗೆ ಹಂಗೆ ಅನ್ನಿಸ್ತಾ ಇರ್ತೈತಿ, ಯಾವುದೇ ಕೆಲಸ ಆಗಲಿ ಮಾಡೋ ಮುಂದಾಗ ಯಾವಾಗ ಆಗುತ್ತಪ್ಪ, ಯಾವಾಗ ಮುಗಿಯುತ್ತಂಥೇಳಿ. ಆದ್ರೆ ಅದು ಮುಗಿದ್ಮೇಲೆ ಜಾಸ್ತಿ ಖುಷಿ ಆಗುತ್ತಲ್ರಿ. ನನ್ನ ಮಗಳು ಇದ್ರೆ ರೊಟ್ಟಿ ಮಾಡಕ್ಕೆ ಬಂದಿದ್ಲು, ಅದು ರೊಟ್ಟಿ ತಿರ್ಗಂಗಿಲ್ಲ ಆಗಿತ್ತು ರೀ. ಅಂದ್ರೆ ಬಡಿಯೋದು ಗೊತ್ತಿರ್ಲಿಕ್ಕಂದ್ರೆ ಸರಿಯಾಗಿ ತಿರ್ಗಂಗಿಲ್ಲ ರೀ. ಮಾಡ್ತಾಳೆ ತನೂ, ಆದ್ರೆ ಒಂದು ಅಥವಾ ಎರಡು ಅಷ್ಟು ರೊಟ್ಟಿ ಮಾಡೋತ್ತಿಗೆ ಕೈನೇ ನೋವ್ಸಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅಂದ್ರೆ ತಿರ್ಗಿಸಕ್ಕೆ ಬರಂಗಿಲ್ಲಲ್ರಿ. ಮತ್ತು ತನು ಇದ್ರೆ ರೊಟ್ಟಿ ಮಾಡೋ ಮುಂದಾಗಂತೂ ಫುಲ್ ಸಿಟ್ಟು ಮಾಡ್ಕೊಂಡ್ಬಿಡ್ತಾಳೆ. ಯಾಕಂದರೆ ಏನು ರೊಟ್ಟಿ ಮಾಡ್ತಾರೇನೋ, ನಮಗೆ ರೊಟ್ಟಿ ಮಾಡಿಬಿಟ್ಟು ತಿನ್ಸಾಕ ಹಚ್ತಾರಂಥೇಳಿ ಸಿಟ್ಟು ಮಾಡ್ಕೋತಾ ಇರ್ತಾಳೆ. ನಿನಗೆ ಬೇಡ ಅಂದ್ರೂ ಎಲ್ಲರಿಗೂ ಬೇಕಲ್ಲಮ್ಮ ಅಂಥೇಳಿ ನಾನು ಅನ್ನಕತ್ತಿದ್ದೆ. ಹಾಗಾದ್ರೆ ಈಗ ಎಳ್ಳು ಹಚ್ಬಿಟ್ಟು ಈ ರೀತಿ ಸ್ವಲ್ಪ ಕೈಲೇ ತಟ್ಕೊಂಡು ಆಮೇಲೆ ನೀವು ಬೇಕಂದ್ರೆ ಈ ರೀತಿ ಬೆಲೂನ್ಗಿಲೇ ಲಟ್ಟಿಸ್ಕೋಬೋದು. ಹಿಟ್ಟು ಮಾತ್ರ ಚಲೋತ್ನಾಗೆ ನಾದಿರ್ಬೇಕ್ರಿ. ಸ್ವಲ್ಪ ಲಟ್ಟಿಸ್ಕೋಬೇಕಾದ್ರೆ ಜಾಸ್ತಿನೇ ಜಿಗಿಟ್ ಹಾಕಿಬಿಟ್ಟು ರೊಟ್ಟಿನ ಕಲಸ್ಕೋಬೇಕು. ಅಂದ್ರೆ ಬಡ್ಯಾಕ ಕಷ್ಟ ಅಂತ ಅನ್ನೋರು ಸ್ವಲ್ಪ ಕೈಲೇ ತಟ್ಬಿಟ್ಟು ಆಮೇಲೆ ಬೆಲೂನ್ಗಿಲೆ ಅಮಾತಾಗೆ ಲಟ್ಟಿಸ್ಕೋಬೇಕ್ರಿ. ಅಂದ್ರೆ ಕೆಲವೊಬ್ಬರು ಪ್ಲಾಸ್ಟಿಕ್ಕೆಲ್ಲ ಕಟ್ಬಿಟ್ಟು ಲಟ್ಟಿಸ್ತಾರೆ. ಆ ರೀತಿ ಮಾಡೋಕ್ಕಿಂತ ಇದೇ ನಾನು ನಾರ್ಮಲ್ ಚಪಾತಿ ಎಲ್ಲ ಯಾವ ರೀತಿ ಮಾಡೋಕೆ ಯೂಸ್ ಮಾಡ್ತೀವಲ್ರಿ, ಬೆಲೂನ್ಗೆ ಅಂತೀವಿ ನಾವು ಅದು ಲಟ್ಸೋದಕ್ಕೆ, ಅದನ್ನ ತೊಗೊಂಡ್ಬಿಟ್ಟು ಲಟ್ಟಿಸ್ಕೋಬೋದು. ನನಗಷ್ಟು ಜಾಸ್ತಿ ಕಂಫರ್ಟೇಬಲ್ ಅಂತ ಅನ್ಸಂಗಿಲ್ಲ ರೀ ಲಟ್ಸೋದು, ಕೈಲೇ ಬಡಿಯೋದು ಜಾಸ್ತಿ ಬೆಸ್ಟ್ ಅಂತ ಅನ್ಸುತ್ತೆ. ಅಂದ್ರೆ ಒಂದು 5-6 ರೊಟ್ಟಿ ಲಟ್ಟಿಸ್ಬಿಟ್ಟು ಮಾಡ್ಬೋದು, ಆಮೇಲೆ ಅದು ಸರಿಯಾಗಿ ಆಗಂಗೆ ಇಲ್ಲರಿ. ಹಾಗಾಗಿ ನಾನು ಕೈಲೇ ಬಡಿದ್ಬಿಟ್ಟು ಜಾಸ್ತಿ ಮಾಡೋದು.
ಮತ್ತು ಲಟ್ಟಿಸ್ಬೇಕಾದ್ರೆ ಜಾಸ್ತಿ ಗಟ್ಟಿಯಾಗೆ ಕಲಿಸ್ಬೇಕು. ಇವತ್ತು ಸ್ವಲ್ಪ ಹಿಟ್ಟು ಮೆತ್ತಗನೇ ಕಲಿಸ್ಕೊಂಡಿದ್ದು ನಾನು. ಅಂದರೆ ಮೆತ್ತಗೆ ಕಲಿಸ್ಬಿಟ್ರೆ ಬಡಿಯೋ ಮುಂದಾಗ ಅಷ್ಟು ಕಷ್ಟ ಅಂತ ಅನ್ಸಂಗಿಲ್ಲ. ಜಾಸ್ತಿ ಗಟ್ಟಿಯಾಗಿ ಮತ್ತು ಜಿಗಿಟ್ಟು ಜಾಸ್ತಿ ಹಾಕಿಬಿಟ್ಟು ಕಲಿಸ್ಬಿಟ್ರೆ ಬಡಿಯಾಕಂತೂ ಆಗಂಗಿಲ್ಲ ರೀ. ಆ್ಯಕ್ಚುಲಿ ಲಟ್ಟಿಸ್ಬಿಟ್ಟೋಕ್ಕಿಂತ ರೊಟ್ಟಿ ಬಡಿದ್ಬಿಟ್ಟು ಮಾಡಿಬಿಟ್ರೆ ಚಲೋ ಅಂತ ಅನ್ಸುತ್ತೆ. ಸ್ವಲ್ಪ ದಿಪ್ಪಾದ್ರೂ ಪರವಾಗಿಲ್ಲ ರೀ, ಕೈಲೇ ಬಡ್ದಿದ್ದು ರೊಟ್ಟಿ ಟೇಸ್ಟ್ ಆಗ್ತಾವೆ. ಆದರೆ ಲಟ್ಟಿಸ್ಬಿಟ್ಟು ಮಾಡಿದ್ದು ಅಷ್ಟೊಂದು ರುಚಿ ಅಂತ ಅನ್ಸಂಗಿಲ್ಲ. ನಾನು ಒಂದು ಮೂರು ನಾಲ್ಕು ಲಟ್ಟಿಸ್ಬಿಟ್ಟು ಮಾಡಿದೆ, ಅದು ಕಂಫರ್ಟೇಬಲ್ ಅಂತ ಅನ್ನಿಸ್ಲಿಲ್ಲ. ಮತ್ತು ಎಳ್ಳು ಹಚ್ಚಿರ್ತೀವಲ್ಲ, ಹಾಗಾಗಿ ಅದು ಲಟ್ಸೋ ಮುಂದಾಗ ನಡುವ ಏನಂತಾರೋ ಮೂಗು ಸೀಳ್ದಂಗೆ ಆಕತ್ತಿತ್ತು. ಹಾಗಾಗಿ ಕೈಲೇ ಬಡಿದ್ಬಿಟ್ಟು ರೆಡಿ ಮಾಡ್ಕೊಳಕತ್ತಿದ್ದು ನೋಡ್ರಿ. ನನ್ನ ಮಗಳಿಗೆ ಬೆನ್ಸಾಕ ಹಚ್ಚಿದ್ದು ಫುಲ್ ಭಯ ಪಡ್ತಿರ್ತಾರೆ ಈಗಿನ ಮಕ್ಕಳಂತೂ ರೊಟ್ಟಿ ಮಾಡೋಕೆ. ಅವಾಗೆಲ್ಲ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ರೊಟ್ಟಿ ಮಾಡೋಕೆ ಹಚ್ತಿದ್ರು. ಆದರೆ ನಾವೆಲ್ಲ ಸಣ್ಣವರಿದ್ದಾಗ ಒಂದು ಎರಡು ಫಸ್ಟಿಗೆ ಹಾಗೆ ಕಲಿತಾ ಕಲಿತಾ ಜಾಸ್ತಿ ರೊಟ್ಟಿ ಮಾಡ್ತಿದ್ವಿ. ಅಂದರೆ ಒಂದು ಸೆವೆಂತ್ ಏಯ್ತ್ ಕ್ಲಾಸಿಗೆ ಬರೋಟಿಗೆ ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಿದ್ರು ಅವಾಗಿನ ಮಕ್ಕಳೆಲ್ಲ ರೀ. ಇವಾಗಿನ ಮಕ್ಕಳಿಗಂತೂ ಗಂಡ ಮನೆಗೆ ಹೋಗೋ ಬಂದಾಗೂ ರೊಟ್ಟಿ ಬರೋಂಗಿಲ್ಲ. ಅಂದ್ರೆ ನಾವೇನು ಭಾಳ ದೊಡ್ಡೋರು ಅಂತ ಹೇಳಾಕತ್ತಿಲ್ಲ, ಅಂದ್ರೆ ಒಂದು 10-20 ವರ್ಷ ಒಳಗಡೆನೆ ಭಾಳ ಚೇಂಜಸ್ ಆಗಿದ್ದು. ಈಗಿದ್ರೆ ಮಸ್ತಾಗಿ ಸಜ್ಜಿ ರೊಟ್ಟಿನೂ ಸ್ಟಾರ್ಟ್ ಮಾಡಿದ್ದೀವಿ ನೋಡಿರಿ. ನಾನು ನನ್ನ ಮಗಳು ಬೆನ್ಸಾಕೆ ಹಚ್ಚಿದ್ದೀನಿ, ಅದನ್ನರೇ ಬರಬೇಕಲ್ಲ ಅಂಥೇಳಿ ಹೇಳಿಕೊಡ್ತಾ ಇರ್ತೀನಿ ರೀ. ಹಂಗಾಗಿ ಸ್ವಲ್ಪ ಸ್ವಲ್ಪ ಕಲಿತಾ ಇರ್ತಾಳು. ಫೈನಲಿ ರೊಟ್ಟಿ ಮಾಡಿ ಮುಗಿಸೇ ಬಿಟ್ವಿ ನೋಡಿರಿ. ಲಾಸ್ಟಿಗೆ ಒಂದು ಮೂರು ರೊಟ್ಟಿ ದಪ್ಪಗೆ ಮಾಡಿಬಿಟ್ರಾಯ್ತು, ನಾಯಿಗೆ ಹಾಕಕ್ಕೆ ಬರುತ್ತಂತ ಎಳ್ಳು ಹಚ್ದೇನೆ ಮಾಡಾಕಂತೀನಿ ನೋಡಿರಿ. ನನ್ನ ಮಗಳು ಅದು ಬರೀ ರೊಟ್ಟಿಗೆ ನೀರು ಹಚ್ಬಿಟ್ಟು ಕೈ ಯಾವ ರೀತಿ ಆಗೈತಿ, ಇನ್ನು ರೊಟ್ಟಿ ಮಾಡಿಬಿಟ್ರಂತೂ ಫುಲ್ ಕೈ ಮುದ್ದೆನೇ ಆಗ್ಬಿಡುತ್ತಂತ ನಾನು ಅನ್ನಕತ್ತಿದ್ದೆ. ಬರೀ ಜಸ್ಟ್ ನೀರು ಹಚ್ಚಿದ್ದಕ್ಕೆ ರೀ ರೊಟ್ಟಿಗೆ ನಾವು ಇದ್ರ ಒಂದು ತಾಸು 2 ತಾಸುಗಟ್ಟಲೆ ಬಟ್ಟೆ ಎಲ್ಲ ಒಗಿತೀವಿ, ಆ ರೀತಿ ಆಗಂಗಿಲ್ಲ. ಆದರೆ ತನ್ನೊಂದು ಕೈ ಯಾವ ರೀತಿ ಆಗೈತಿ ಬರೀ ನೀರು ಹಚ್ಚಿದ್ದಕ್ಕೆ. ಹಾಗಾದ್ರೆ ಲಾಸ್ಟಿಗೆ ಒಂದು ಮೂರೇ ರೊಟ್ಟಿ ಓದಿದ್ದು. ಇನ್ನು ಇದನ್ನೆಲ್ಲ ಕ್ಲೀನ್ ಮಾಡ್ಕೋದ ಒಂದು ದೊಡ್ಡ ಕೆಲಸ ನೋಡಿರಿ. ರೊಟ್ಟಿ ಮಾಡೋಕ್ಕಿಂತ ಇದೊಂದು ದೊಡ್ಡ ಕೆಲಸ ಆಗ್ಬಿಡುತ್ತೆ. ಅಂದರೆ ರೊಟ್ಟಿ ಮಾಡಿ ಮುಗ್ಸಿದ ತಕ್ಷಣ ಗ್ಯಾಸ್ ಕಟ್ಟಿ ಏನಿತ್ತಲ್ರಿ ಪೂರ್ತಿ ರೀತಿಯಾಗಿರ್ತೈತಿ, ಎಲ್ಲ ಕಡೆ ಡಸ್ಟ್ ಹೋಗಿ ಬಿದ್ದಿರ್ತೈತಿ. ಅದನ್ನ ಕ್ಲೀನ್ ಮಾಡ್ಕೋಬೇಕಂದ್ರೆ ಒಂದು 10 ನಿಮಿಷ ಬೇಕು ನೋಡಿರಿ. ಯಾವ ರೀತಿ ಆಗೈತಿ, ಎಲ್ಲರದು ಅದೇ <laughs> ಪ್ರಾಬ್ಲಮ್ ರೀ. ಅಂದರೆ ರೊಟ್ಟಿ ಮಾಡಿದ್ಮೇಲೆ ಇದನ್ನ ಕ್ಲೀನ್ ಮಾಡ್ಕೋಬೇಕಪ್ಪ ಅಂಥೇಳಿ. ತವಿನೂ ಯಾವ ರೀತಿ ಆಗ್ಯಾವ ನೋಡಿರಿ. ಸಜ್ಜಿ ರೊಟ್ಟಿ ಮಾಡಿದಾಗ ಹಿಂಗೆ. ಮತ್ತು ಇದೇನಂತಾರೆ ಸ್ಟೋನು ಗ್ಲಾಸಿಂದೆಲ್ಲ ತೊಗೋಬೇಕಂತ ನನಗೂ ಭಾಳ ದಿವಸದಿಂದ ಆಸೆ ಐತಿ. ಈ ರೀತಿ ರೊಟ್ಟಿ ಮಾಡಿಬಿಟ್ರೆ ಎಲ್ಲಿ ಸೀಳ್ಬಿಡುತ್ತಪ್ಪ ಅಂಥೇಳಿ ಅನ್ನಿಸ್ತಾ ಇರ್ತೈತಿ. ಅಂದರೆ ನಾವೆಲ್ಲ ರೊಟ್ಟಿ ತಿನ್ನೋ ಮಂದಿ ರೀ, ಹಾಗಾಗಿ ಒಂದು 30-40 ರೊಟ್ಟಿ ಮಾಡೋ ಮುಂದೆ ಜಾಸ್ತಿ ಹೀಟ್ ಆಗ್ಬಿಡುತ್ತಲ್ಲ ಅಂತ ಅನ್ನಿಸ್ತಾ ಇರ್ತೈತಿ. ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ ರೀ, ಕೇಳಿಬಿಟ್ಟು ತೊಗೋಬೇಕಾಗೈತಿ. ಅಂದ್ರೆ ಇದನ್ನ ಸ್ಟೋವ್ ತೊಗೊಂಬಿಟ್ಟು 19-20 ವರ್ಷನೇ ಆಗಕ್ಕೆ ಬಂತು. ಹಂಗಾಗಿ ಇದು ನೆಕ್ಸ್ಟ್ ಡೇ ನೋಡ್ರಿ, ನಿನ್ನೆ ಲಾಗ್ನ ಇವತ್ತು ಕಂಟಿನ್ಯೂ ಮಾಡಾಕತ್ತಿದ್ದು. ರೊಟ್ಟಿ ಎಲ್ಲ ಮಾಡಿ ಊಟನೂ ಎಲ್ಲ ಮುಗಿಸ್ತೀವಿ. ಇದು ನೆಕ್ಸ್ಟ್ ಡೇ ಲಾಗನ್ನು ಕಂಟಿನ್ಯೂ ಮಾಡಾಕತ್ತಿದ್ದು ನೋಡ್ರಿ. ಹಬ್ಬ ಬಂದುಬಿಟ್ರಂತೂ ಈ ಕಡೆ ಮನೆ ಕೆಲಸ, ಈ ಕಡೆ ಕ್ಲೀನಿಂಗ್ ಕೆಲಸ ಅನ್ಕೊಂತ ಆ ಟೈಮ್ನ ಸಿಗಂಗಿಲ್ಲ ನೋಡ್ರಿ. ಫುಲ್ ಬಿಜಿ ಆಗ್ಬಿಡ್ತೀವಿ. ಅದ್ರಾಗ ಮನೆ ಕ್ಲೀನ್ ಮಾಡೋದಂತೂ ದೊಡ್ಡ ಕೆಲಸ ನೋಡ್ರಿ. ಹೊರಗಡೆ ಯಾವ ರೀತಿ ಆಗೈತಿ ಅಂದ್ರೆ ಫುಲ್ ರಾತ್ರಿ ಹೊತ್ತು ಲೈಟ್ ಹಚ್ಚಿದಾಗ ಈ ರೀತಿ ಹುಳ ಎಲ್ಲ ಬಂದುಬಿಟ್ಟು ಯಾವ ರೀತಿ ಆಗೈತಿ. ಅದನ್ನೇ ನಮ್ಮ ಮನೆಯವರು ತೊಳ್ಯಾಕತ್ತಿದ್ರು, ಎಲ್ಲಿ ಹೋಗಲ್ಲಾಗಿತ್ರಿ. ನಾನಿದ್ರೆ ಸ್ವಲ್ಪ ಉಡಿಗೆ ಬಿಟ್ಟು ನೀರು ಹೊಡೀರಿ, ಅವಾಗ ಚಲೋತ್ನಾಗ ಹೋಗುತ್ತೆ, ಇಲ್ಲಾಂದ್ರೆ ಸುಮ್ಮನೆ ಜಾಸ್ತಿ ನೀರನ್ನು ವೇಸ್ಟ್ ಆಗ್ತಾವೆ ಮತ್ತು ಕೈನೂ ನುಸ್ತಾವಂತ ಅನ್ನಕತ್ತಿದ್ದೆ. ಅವರಿಗೆ ಹೇಳಿಬಿಟ್ಟು ನಾನು ಹಾಸ್ಗೆ ಮತ್ತು ಬಟ್ಟೆ ಎಲ್ಲ ತೊಳೆದ್ಬಿಟ್ಟು ಫೈನಲಿ 9 ಗಂಟೆ ಆಗಿತ್ತು ನೋಡ್ರಿ ಜಳಕ ಮುಗಿಸಿ ಬರೋ ತನಕ. ಹಾಗಾದ್ರೆ ನಿನ್ನೆನೇ ಕ್ಲೀನ್ ಮಾಡಿದ್ದು ಮತ್ತು ಜಾಡ್ಬುಡ್ಡಿ ಡಸ್ಟ್ ಎಷ್ಟೊಕ್ಕನೇ ಬಂದೈತಿ, ಏನು ಕ್ಲೀನ್ ಮಾಡೋದು ಬಿಡಪ್ಪ ಅಂತ ಅನ್ನಿಸ್ತಾ ಇರ್ತೈತಿ ಒಂದೊಂದು ಸಲ ರೀ. ನಾವು ಎಷ್ಟೇ ಕ್ಲೀನ್ ಮಾಡಿಬಿಟ್ರು ಫುಲ್ ಡಸ್ಟ್ ಡಸ್ಟ್ ಅಂಥೇಳಿ ಸಾಕಾಗ್ಬಿಟ್ಟೈತಿ ನನಗಂತೂ. ಅಂದ್ರೆ ಔಟ್ಸೈಡ್ ಮನೆ ಇದ್ದರೆ ಸ್ವಲ್ಪ ಜಾಸ್ತಿನೇ ಆಗುತ್ತೆ ನೋಡ್ರಿ ಈ ರೀತಿ ಡಸ್ಟ್ ಅಂತೂ ಸಿಕ್ಕಾಪಟ್ಟೆ. ಮತ್ತು ಇವೇಂತಾರು ಜಾಡ್ಬುಡ್ಡಿ ಅಂತೀವಲ್ರಿ, ಸುತ್ತೆಲ್ಲ ಗಿಡ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಬರ್ತಾವು. ಸಣ್ಣ ಸಣ್ಣ ಎಲ್ಲ ಕಿಟಕಿ ಒಳಗತ್ತೆ ಬಂದು ಕುಂತಿರ್ತಾವಲ್ಲ, ರಾತ್ರಿ ಹೊತ್ತು ಕ್ಲೀನ್ ಮಾಡಿಟ್ರಾಯ್ತು, ಬೆಳಗ್ಗೆ ಅಟ್ಟಿಗೆನೇ ಅವೆಲ್ಲ ಮತ್ತೆ ಜಾಡ್ಬುಡ್ಡಿ ಅಂತೀವಿ ನಾವು, ಅವನ್ನ ಕಟ್ಟಿ ಹೋಗ್ಬಿಡ್ತಿರ್ತಾವೆ. ಮತ್ತು ದಿನ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೋದ ನೋಡ್ರಿ. ಇವತ್ತು ಬೆಳಗ್ಗೆನೇ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಜಳಕಕ್ಕೆ ಹೋಗಿದ್ದಿಲ್ಲ ರೀ. ಅಂದರೆ ಹಾಸ್ಗೆ ಅರ್ಬಿ ಎಲ್ಲ ತೊಳೆ ಇದ್ರೊಳಗನೆ ಅದು ನೆನಪ ಹಾರ್ಬಿಟ್ಟಿತ್ತ. ಮತ್ತು ಜಳಕ ಎಲ್ಲ ಮುಗಿಸ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಮತ್ತೆ ಒಂದು ಸಲ ಗ್ಯಾಸ್ ಕಟ್ಟಿ ಒರೆಸಿ ಆಮೇಲೆ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಬೇಕಂತ ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಕೊಂಡು ಅರಿಶಿನ ಕುಂಕುಮ ಹಚ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಇನ್ನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ನಮ್ಮ ಮನೆಯವ್ರು ಪೂಜೆ ಮಾಡಾಕತ್ತಿದ್ರೆ ನಾನಿದ್ರೆ ಈ ಕಡೆ ನಾಷ್ಟಕ್ಕೆ ರೆಡಿ ಮಾಡಬೇಕು, ಇನ್ನೂ ಲೇಟ್ ಆಗುತ್ತಂತ. ಇವತ್ತು ನಾನು ಏನಂತಾರೆ ಬೂದು ಕುಂಬಳಕಾಯಿ ಹಾಕಿ ಕಡುಬು ಮಾಡೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಭಾಳ ಮಸ್ತ್ ಬರ್ತಾವೆ, ಸಿಂಪಲ್ಲಾಗಿ ರೀ, ಟೇಸ್ಟ್ನು ಸಖತ್ತಾಗಿರ್ತಾವೆ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ನಾನು ಭೀ ಈ ರೀತಿನೂ ಮಾಡ್ಬೋದಲ್ಲ ಅಂಥೇಳಿ ಏನಾದರೂ ಒಂದು ವಿಚಾರ ಮಾಡಿಬಿಟ್ಟು ಮಾಡ್ತಾ ಇರ್ತೀನಿ. ಹಾಗಾಗಿ ಕೆಲವೊಂದು ಸಲ ಟೇಸ್ಟ್ ಬರುತ್ತೆ, ಕೆಲವೊಂದು ಸಲ ಏನಾದರೂ ಮಿಸ್ಟೇಕ್ ಆಗಿದ್ರೆ ಅದನ್ನೂ ಹೇಳಿರ್ತೀನಿ. ಇವತ್ತಂತೂ ಟೇಸ್ಟ್ ಬಂದಿತ್ತು ನೋಡಿರಿ. ಅಂದರೆ ನಮಗೊಂದು ಅಂದಾಜು ಇರುತ್ತೆ, ಈ ರೀತಿ ಮಾಡಿಬಿಟ್ರೆ ಚಲೋ ಆಗ್ಬೋದು ಅಂತೇಳಿ. ಹಾಗಾಗಿ ನಾನು ಇದ್ರ ಫಸ್ಟನೇ ಒಂದು 15-20 ನಿಮಿಷ ಹಿಂದೆ ರೀ ಅಕ್ಕಿ ರವಾನ ತೊಳೆದ್ಬಿಟ್ಟು ನೀರೆಲ್ಲ ಜಾನಸ್ಕೊಂಡ್ಬಿಟ್ಟು ತೊಗೊಂಡಿದ್ದೆ ರೀ. ಅಂದ್ರೆ ಅದ್ರೊಳಗೆ ನೀರಿನ ಅಂಶ ಏನೂ ಇರಬಾರ್ದು, ಜಸ್ಟ್ ತೊಳೆದಿದ್ದು ಇಲ್ಲ ತೊಳಿಲಿಕ್ಕಂದ್ರೂ ನಡಿತೈತ್ರಿ. ಸೋರೆಕಾಯಿ ಇದು ಸಾರಿ ಬೂದು ಕುಂಬಳಕಾಯಿ ಒಳಗೆ ಅಕ್ಕಿ ರವಾನ ಹಾಕಿಬಿಟ್ಟು ಕಡುಬ ರೆಡಿ ಮಾಡ್ಕೋಬೋದು. ನಾನಿಲ್ಲಿ ಒಂದೆರಡು ಗ್ಲಾಸಷ್ಟು ಅಕ್ಕಿ ರವಾನ ತೊಳೆದ್ಬಿಟ್ಟು ನೀರೆಲ್ಲ ಜಾನಿಸ್ಕೊಂಡು ಒಂದು ಅರ್ಧದಷ್ಟು ಬೂದು ಕುಂಬಳಕಾಯಿನ ಹೆರಚ್ಬಿಟ್ಟು ಅದನ್ನ ನೀರೆಲ್ಲ ಹಿಂಡ್ಕೊಂಬಿಟ್ಟು ಅದ್ರ ಒತ್ತೆ ಹಿಂಡ್ಕೊಂಬಿಟ್ಟು ಇದಕ್ಕೆ ಹಾಕಿದ್ರಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಡುಗೆ ಸೋಡಾ ಹಾಕಿ ಚಲೋತ್ನಾಗೆ ಕಲಿಸ್ಕೋಬೇಕ್ರಿ.
ಕಲ್ಸ್ಕೊಂಡ್ಬಿಟ್ಟು ಈಗ ಅದನ್ನ ಬೆನ್ಸಾಕಿಡ್ಬೇಕ್ರಿ. ನೀವು ಬೇಕಂದ್ರೆ ಅದಕ್ಕೆ ಒಗ್ಗರಣೆನೂ ಹಾಕ್ಬೋದು. ಅಂದ್ರೆ ಒಗ್ಗರಣೆಗೆ ಇಂಗು, ಜೀರಿಗೆ, ಸಾಸ್ವೆ, ಕರ್ಬೇವು ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕಿಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಕಡುಬು ಮಾಡ್ಕೊಬೋದು. ಇವತ್ತು ನಾನು ಸಿಂಪಲ್ಲಾಗಿ ಮಾಡಾಕತ್ತಿದ್ದು ನೋಡಿರಿ. ಏನು ಬೂದು ಕುಂಬಳಕಾಯಿ ಮತ್ತು ಅಕ್ಕಿ ರವೆ, ಉಪ್ಪು, ಸ್ವಲ್ಪ ಅಡುಗೆ ಸೋಡಾ ಹಾಕಿ ಮಿಕ್ಸ್ ಮಾಡಿದ್ದೆ ಅಲ್ರಿ. ಅದನ್ನ ತೊಗೊಂಬಿಟ್ಟು ಈ ರೀತಿ ನಾವು ಕಡುಬು ಅಥವಾ ಉಂಡೆ ಥರ ಮಾಡಿ ಒಂದು 10-12 ನಿಮಿಷ ಬೆನ್ಸ್ಕೋಬೇಕಾಗುತ್ತೆ ರೀ ಚಲೋತ್ನಾಗೆ ಬೆನೆ ಮಟ. ಟೇಸ್ಟ್ ಮಸ್ತ್ ಮಾತ್ರ ಮಸ್ತ್ ಇರ್ತಾವೆ ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ರಿ. ಮಕ್ಕಳಿಗೆ ತರಕಾರಿ ತಿನ್ನೋಕೆ ಇಷ್ಟ ಇಲ್ಲಂದ್ರೆ ಈ ರೀತಿ ಮಾಡಿಕೊಡ್ಬೋದು. ಇಡ್ಲಿ ಥರ ಮಸ್ತ್ ಆಗುತ್ತೆ. ಸಾಂಬಾರು ಅಥವಾ ಚಟ್ನಿ ಹಚ್ಕೊಂಡ್ಬಿಟ್ಟು ತಿಂದುಬಿಟ್ರೆ ರೀ ನಮ್ಮ ಮನೆಯೊಳಗೂ ಎಲ್ಲರಿಗೂ ಇಷ್ಟ ಅದು ನೋಡಿರಿ. ಹಂಗೆ ಸಾಂಬಾರು ಮತ್ತು ಇಡ್ಲಿ ಚಟ್ನಿ ಹಚ್ಕೊಂಡು ತಿನ್ನೋಕೆ ಇಷ್ಟ ಇಲ್ಲಾಂದ್ರೆ ಎಲ್ಲ ಚಲೋತ್ನಾಗೆ ಬೆನ್ಸ್ಕೊಂಡ್ಬಿಟ್ಟು ಆಮೇಲೆ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಬಿಟ್ಟು ಸ್ವಲ್ಪ ಅದಕ್ಕೆ ಜೀರಿಗೆ, ಸಾಸ್ವೆ, ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು ಮತ್ತು ಬಿಳಿ ಎಳ್ಳು ಒಗ್ಗರಣೆ ಹಾಕಿಬಿಟ್ಟು ಇದನ್ನ ಕಟ್ ಮಾಡಿದ್ದ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಮ್ಯಾಗಿ ಮಸಾಲ ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಟ್ರಂತೂ ಮಕ್ಕಳಂತೂ ಸಖತ್ ಖುಷಿಪಟ್ಟು ತಿಂತಾರೆ ನೋಡಿರಿ. ಈ ರೀತಿ ನೀವು ಬೇಕಂದ್ರೆ ಒಂದು ಸಲ ಖಂಡಿತ ಟ್ರೈ ಮಾಡಿರಿ. ನೀವು ಬೂದು ಕುಂಬಳಕಾಯಿ ಹಾಕಿ ಮಾಡೋಕೆ ಇಷ್ಟ ಇಲ್ಲಾಂದರೆ ಬೇರೆ ಕುಂಬಳಕಾಯಿನೂ ಹಾಕಿಬಿಟ್ಟು ಇದೇ ರೀತಿ ಮಾಡ್ಕೋಬೋದು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಏನಾದರೂ ಹೊಸದಾಗಿ ಟ್ರೈ ಮಾಡಿದಾಗ ಚಲೋ ಬಂದಾಗ ಜಾಸ್ತಿ ಖುಷಿ ಆಗುತ್ತಲ್ರಿ. ಈಗ ನಾನು ಒಂದು 10-12 ನಿಮಿಷ ಬೆನ್ಸಿದ್ದು ನೋಡ್ರಿ, ಎಷ್ಟು ಮಸ್ತಾಗೆ ಬಂದವು. ಸ್ವಲ್ಪ ತಣ್ಣಗಾದ್ಮೇಲೆ ತಕ್ಕೊಂಬಿಟ್ಟು ಚಟ್ನಿ ಸಂಗಟ ಸರ್ವ್ ಮಾಡ್ರೆ ಆಯಿತು. ಸ್ವಲ್ಪ ದಪ್ಪ ದಪ್ಪಗೆ ಉಂಡೆ ಮಾಡಿಬಿಟ್ರೆ ಜಾಸ್ತಿ ಬೆನ್ಸ್ಕೋಬೇಕಾಗುತ್ತೆ. ಅಂದ್ರೆ ಅವು ಬೆನೆ ಮಟ್ಟ ಬೆನ್ಸ್ಕೋಬೇಕು. ಈಗ ಫೈನಲಿ ಅವನು ಎತ್ತಿಟ್ಟಿದ್ದೀನಿ ರೀ. ಮತ್ತು ಅದ್ರ ಸಂಗಟ ನಾನು ಪುಟಾಣಿ ಚಟ್ನಿನೂ ಮಾಡಿದ್ದೆ. ಈಗ ತೆಗ್ಯಾಕಂತೀನಿ ನೋಡ್ರಿ. ಇನ್ನೂ ಬಿಸಿ ಇದ್ದು ಸ್ವಲ್ಪ ತಣ್ಣಗಾದ್ಮೇಲೆ ತೊಗೊಂಬಿಟ್ರೆ ಈಸಿಯಾಗೆ ಬಂದುಬಿಡ್ತಾವೆ. ನನ್ನ ಮಗಳಿದ್ರೆ ಈ ಕಡೆ ನಾಷ್ಟ ಮಾಡೋಕೆ ವೇಟ್ ಮಾಡಾಕತ್ತಿದ್ಲು, ಹಾಗಾಗಿ ಬಿಸಿದನ್ನ ತೆಗ್ಯಾಕಂತಿದ್ದು ನಾನು. ಈಗಿದ್ರೆ ಈ ರೀತಿ ಬಂದಿರ್ತಾವೆ ನೋಡ್ರಿ. ಚಟ್ನಿ ಸಂಗಟ ಅಂತೂ ಸಖತ್ತಾಗಿರ್ತಾವೆ. ತನೂ ಪ್ಲೇಟ್ ಹಚ್ಕೊಳಕತ್ತಿದ್ಲು ನಾಷ್ಟ ಮಾಡ್ಬೇಕಂತೇಳಿ. ಮನು ಇದ್ರೆ ಹಾಗೆ ಹೋಗಿ ಅಂದರೆ ನಾಷ್ಟ ಮಾಡ್ದಿನೇ ಲೇಟ್ ಆಗುತ್ತಂತೇಳಿ. ಅಂದರೆ 8:30ಗೆ ಹೋಗಿದ್ದೆ ನಾನಿದ್ರೆ 9 ಗಂಟೆಗೆ ನಾಷ್ಟ ಮಾಡಿದ್ದು. ಬರ್ತೀನಿ ಮಮ್ಮಿ 10-11 ಗಂಟೆಗೆ ಅಂತೇಳಿ ಹೋಗಿ ಅಂದರೆ ಹಾಗಾಗಿ ಈಗಿದ್ರೆ ತನೂ ನಾಷ್ಟ ಮಾಡಾಕತ್ತಿದ್ಲು. ಟೇಸ್ಟ್ ಆಗ್ಯಾವ ಮಮ್ಮಿ ಅಂತ ಹೇಳಾಕತ್ತಿದ್ಲು. ಆಲ್ಮೋಸ್ಟ್ ಎಲ್ಲ ಖಾಲಿನೇ ಆದ್ರೆ ಅಷ್ಟು ಮಸ್ತಾಗಿದ್ದು. ಅಂದ್ರೆ ಮನುನು ಮಧ್ಯಾಹ್ನ ಮೇಲೆ 11-12 ಗಂಟೆ ಮೇಲೆ ಬಂದಿದ್ದ. ಹಾಗಾಗಿ ಅವನು ಫಸ್ಟಿಗೆ ಒಂದೇ ನೀಡ್ಕೊಂಡಿದ್ದ, ಆಮೇಲೆ 2-3 ನೀಡ್ಕೊಂಡ್ಬಿಟ್ಟು ತಿಂದ, ಅಷ್ಟು ಮಸ್ತಾಗಿದ್ದು. ಹಾಗಾದ್ರೆ ಗುಬ್ಬಚ್ಚಿ ಯಾವ ರೀತಿ ಮನೆಯೊಳಗೆ ಬಂದು ಓಡಾಡಕತ್ತೈತಿ, ಎಷ್ಟೋ ತನಕ ಆಯಿತು ಹೋಗಲ್ಲ ಆಗಿತ್ತು. ತನು ಇದ್ರೆ ಅದನ್ನ ಹೋಗ್ಸಿದ್ಲು ಹೊರಗಡೆ ರೀ. ಇವತ್ತು ಮಧ್ಯಾಹ್ನ ಅಡುಗೆ ಮಾಡೋಕೆ ಮನ್ಸ ಇದ್ದಿತ್ತಿಲ್ಲ ಅಂದ್ರೆ ಇನ್ನೂ ಸ್ವಲ್ಪ ಕಡೆ ಬಿದ್ದು ಸಾರಿ ಅದು ಬೂದು ಕುಂಬಳಕಾಯಿ ಮಾಡಿ ಹಾಕಿ ಮಾಡಿದ್ದು. ಹಾಗಾಗಿ ಅಡುಗೆ ಮಾಡೋಕ್ಕೆ ಹೋಗಿದ್ದಿಲ್ಲ ರೀ, ಸುಮ್ಮನೆ ಕುಂತಿದ್ದೆ. ಈಗ ಟೈಮ 1:30 ಆಗಿತ್ತು, ಹಶುವಾಗಿತ್ತು. ಇನ್ನೇನು ಮಾಡೋದು, ಅಡುಗೆ ಮಾಡೋಕ್ಕೂ ಮನಸ್ಸಿಲ್ಲ ಅಂತ ನಾನು ಈ ರೀತಿ ರೆಡಿ ಮಾಡ್ಕೊಂಡು ಊಟ ಮಾಡಾಕತ್ತಿದ್ದು ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಮಂದಿಗಂತೂ ಏನಿಲ್ಲ ಅಂದ್ರೂ ರೊಟ್ಟಿ ಒಂದು ಇದ್ಬಿಟ್ರೆ ಸಾಕು ನೋಡ್ರಿ, ಏನಾದರೂ ಜುಗಾಡು ಮಾಡಿಕೊಂಡು ಊಟ ಮಾಡಿಬಿಡ್ತೀವಿ.
ಈಗ ನಿನ್ನೆ ಮಾಡಿದ್ದು ಸಜ್ಜಿ ರೊಟ್ಟಿ ಇದ್ದು ಅಲ್ರಿ, ಅದಕ್ಕೆ ಮೊಳಕೆ ಕಾಳು ಇದ್ವು, ಅಂದ್ರೆ ಮುಕ್ನಿ ಕಾಳು ಮೊಳಕೆ ಬರ್ಸಿದ್ದು. ಅದನ್ನ ಮೊಳಕೆ ಕಾಳು ಮತ್ತು ಒಂದು ಚಿಟಿಕೆಯಷ್ಟು ಉಪ್ಪು ಮತ್ತು ಕೆಂಪು ಚಟ್ನಿ ರೀ, ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊಂಡು ತಿಂದ್ರಂತೂ ಸಖತ್ತಾಗಿರುತ್ತೆ ನೋಡಿರಿ. ಕೆಲವೊಬ್ರು ಅಂತೀರಿ, ಇದೇ ರೀತಿ ಊಟ ಮಾಡಿಬಿಟ್ರೆ ಹೆಂಗೆ ಡೈಜೆಷನ್ ಆಗುತ್ತೆ ಅಂತೇಳಿ. ನಮ್ಗೆ ಆಗುತ್ತೆ ರೀ. ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ರೂಢಿ ಐತಿ, ರೊಟ್ಟಿ ಖಾರ ಇದ್ರೂ ಊಟ ಮುಗಿಸ್ಬಿಡ್ತೀವಿ. ಅದ್ರ ಮುಂದೆ ಮತ್ತೇನು ಬೇಕಂತ ಅನ್ಸಂಗಿದ್ರೆ ಅಷ್ಟು ಇಷ್ಟಪಟ್ಟು ಊಟ ಮಾಡ್ತೀವಿ. ನಾನು ಊಟ ಎಲ್ಲ ಮುಗಿಸ್ದೆ ನೋಡಿರಿ. ನನ್ನ ಮಗಳಿಗೆ ರೊಟ್ಟಿನೂ ಇಷ್ಟ ಆಗಂಗಿಲ್ಲ, ಬರೀ ಇದೇ ರೀತಿ ಚಂದಿ ಮಾತ್ರ ಬೇಕಂತ ನೋಡ್ರಿ. ಹೊಟ್ಟೆ ತುಂಬಂಗಿಲ್ಲ, ಆದ್ರೂ ಇದೇ ರೀತಿ ತಿನ್ನೋದು, ಮತ್ತು ಹಿಂದಿಗಡೆ ಏನಾದರೂ ತಿನ್ಬೇಕನ್ಸೈತಿ, ಏನಾದರೂ ತಿನ್ಬೇಕನ್ಸೈತಿ ಅಂತ ಅನ್ಕೊಂತ ಕುಂದ್ರದು. ನಾನು ಊಟ ಮಾಡಕ್ಕಂತಿದ್ದೆ, ಈ ಕಡೆ ಇದ್ರೆ ಪಾನಿಪುರಿ ರೆಡಿ ಮಾಡಕ್ಕಂತ ನೋಡ್ರಿ. ಮನೆಯೊಳಗೆ ಏನೂ ಆಲೂಗಡ್ಡಿನೂ ಇಲ್ಲ, ಉಳ್ಳಾಗಡ್ಡಿನೂ ಇಲ್ಲ, ಆದ್ರೂ ಬರೀ ಪಾನಿ ಮಾಡಿಬಿಟ್ಟು ಪುರಿನ ಫ್ರೈ ಮಾಡಿಕೊಂಡು ತಿನ್ನೋದಂತ ಅದನ್ನೇ ರೆಡಿ ಮಾಡಿಟ್ಟಿದ್ಲು. ನಾನಿದ್ರೆ ಪುರಿನ ಫ್ರೈ ಮಾಡಿಕೊಟ್ಟೆ ನೋಡ್ರಿ. ಮಕ್ಕಳು ಹಂಗೆ ಮಾಡ್ತಾರೆ, ಕೆಲವೊಬ್ರು ರೊಟ್ಟಿನ ಇಷ್ಟಪಟ್ಟು ತಿಂತಾರೆ, ಆದ್ರೆ ತನಗೆ ಮಾತ್ರ ರೊಟ್ಟಿ ಇಷ್ಟನೇ ಆಗಂಗಿಲ್ಲ ರೀ. ಹಾಗಾಗಿ ಪುರಿ ಫ್ರೈ ಮಾಡಿಕೊಟ್ಟೆ, ಪಾನಿ ಸಂಗಟ ತಿನ್ಕೊಂಡ್ಲು. ಈಗ ನನ್ನ ಕೆಲಸನೂ ಸ್ಟಾರ್ಟ್ ಆಗೈತೆ ನೋಡ್ರಿ. ಬೆಳಗ್ಗೆ ಹಾಸಿಗೆ ಮತ್ತು ಅರ್ಬಿ ಎಲ್ಲ ತೊಳೆದು ಹಾಕಿದ್ದೆ ರೀ, ಅವನ್ನೆಲ್ಲ ತಂದಿಡೋ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಅಂದ್ರೆ ಒಣಗಿದ ಮೇಲೆ ಮತ್ತೆಲ್ಲ ತಂದು ಮಚ್ಚಿಡೋದು ಒಂದು ದೊಡ್ಡ ಕೆಲಸ ನಾವು ನೋಡ್ರಿ. ಬೆಳಗ್ಗೆನೇ 2 ತಾಸು ಎಲ್ಲ ತೊಳೆದ್ಬಿಟ್ಟು ಹಾಕಿದ್ದೀನಿ. ಇನ್ನು ಒಣಗಿದ ಮೇಲೆ ಮತ್ತೆ ತಂದುಬಿಟ್ಟು ಮಚ್ಚಿಡೋದು ಒಂದು ದೊಡ್ಡ ಕೆಲಸನ ರೀ. ಅದನ್ನೆಲ್ಲ ಮುಗಿಸ್ಬಿಟ್ಟು ಇನ್ನು ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅರ್ಬಿ ಎಲ್ಲ ತಂದು ಮಚ್ಚಿಟ್ಟು, ಕಸ ಗುಡಿಸಿ, ಮುಖ ತಕೊಂಡು, ದೇವ್ರ ಮುಂದೆ ದೀಪ ಹಚ್ಬಿಟ್ಟು ನಾ ಈಗ ಅಡ್ಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಜಲ್ದಿನೇ ಅಡ್ಗೆ ಮುಗಿಸ್ಬಿಟ್ರೆ ನಿವಾಂತ ಆಗುತ್ತೆ. ಲೇಟಾಗಿ ಅಡ್ಗೆ ಮಾಡಿಬಿಟ್ರೆ ಮತ್ತೆ ಲೇಟಾಗಿ ಊಟ ಮಾಡೋದಾಗುತ್ತೆ. ಹಾಗಾಗಿ ಜಲ್ದಿನೇ ಅಡುಗೆ ಮುಗಿಸಿ ಜಲ್ದಿನೇ ಊಟ ಮಾಡೋದು ಬೆಸ್ಟ್ ಅಲ್ರಿ. ಹಾಗಾಗಿ ಈಗಿದ್ರೆ ನಾನು ಈ ಕಡೆ ಬ್ಯಾಳಿನೂ ಕುದ್ಸಾಕೆ ಇಟ್ಟಿದ್ದೀನಿ, ಸಾಂಬಾರು ಮಾಡ್ಬೇಕಂತೇಳಿ ಮತ್ತು ತಿಪ್ರಿಕಾಯಿ ಪಲ್ಯ ಮಾಡ್ಬೇಕಂತ ತಿಪ್ರಿಕಾಯಿನೂ ಕಟ್ ಮಾಡಾಕಂತೀನಿ ನೋಡಿರಿ. ನಮ್ಮ ಮನೆ ಹತ್ರನೇ ತಿಪ್ರಿಕಾಯಿ ಆಗಿದ್ದು, ಹಾಗಾಗಿ ಒಂದೆರಡು ಹಂಗಾಗಿ ಅವನ್ನ ಹರ್ಕೊಂಬಂದ್ಬಿಟ್ಟು ಪಲ್ಯ ಮಾಡಾಕತ್ತೀನಿ ನೋಡ್ರಿ. ಫ್ರೆಶ್ಶಾಗಿ ತಿಪ್ರಿಕಾಯಿ ಇದ್ಬಿಟ್ರೆ ಪಲ್ಯನೂ ರುಚಿ ಆಗೋದ್ರಿ. ತಿಪ್ರಿಕಾಯಿ ಪಲ್ಯ ಆಗಲಿ ಮತ್ತು ಬಜ್ಜಿ ಆಗಲಿ ಭಾಳ ಮಸ್ತ್ ಆಗ್ತಾವೆ ನೋಡ್ರಿ. ನಮಗಂತೂ ತಿಪ್ರಿಕಾಯಿ ಪಲ್ಯ ಆಗಲಿ ಬಜ್ಜಿ ಆಗಲಿ ಜಾಸ್ತಿ ಇಷ್ಟ ಆಗ್ತಾವೆ. ಸಿಂಪಲಾಗಿ ಮಾಡಿಬಿಟ್ರೂ ಪಲ್ಯ ರುಚಿ ಭಾಳ ಮಸ್ತ್ ಆಗುತ್ತೆ ರೀ. ಬರೀ ಖಾರ ಉಪ್ಪು ಅಷ್ಟೇ ಹಾಕ್ಬಿಟ್ರೂ ಪಲ್ಯ ಜಾಸ್ತಿ ಇಷ್ಟ ಆಗುತ್ತೆ, ಟೇಸ್ಟ್ನು ಮಸ್ತ್ ಇರುತ್ತೆ ರೀ. ಈಗ ತಿಪ್ರಿಕಾಯಿ ಪಲ್ಯ ಮಾಡೋಕೆ ಎಲ್ಲನೂ ಕಟ್ ಮಾಡಿ ಇಟ್ಟಿದ್ದೀನಿ ತಿಪ್ರಿಕಾಯಿ. ನನ್ನ ಮಗಳಿಗಿದ್ರೆ ಈ ಕಡೆ ಸನ್ಫ್ಲವರ್ ಸೀಡ್ಸ ಮತ್ತು ಪಂಪ್ಕಿನ್ ಸೀಡ್ಸ ಹುರಿಯಾಕತ್ತಿದ್ಲು. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ನೀರನ್ನು ಚಿಮ್ಕಿಸ್ಬಿಟ್ಟು ಹುರಿಯಮ್ಮ ಲಾಸ್ಟಿಗೆ ಅಂತ ಹೇಳಿದ್ದೆ. ಈಕಿದ್ರೆ ಒಂದಿಷ್ಟು ನೀರು ಹಾಕಿಬಿಟ್ಟಳು, ಅವು ಕುದಿಯಾಕ ಸ್ಟಾರ್ಟ್ ಆಗ್ಬಿಟ್ಟೈತಿ. ಸ್ವಲ್ಪ ನೀರು ಹಾಕಬೇಕಿಲ್ಲಮ್ಮ, ಅವಾಗ ಚಲೋ ಆಗ್ತಾವೆ, ಇಲ್ಲಾಂದ್ರೆ ಎಲ್ಲ ಮೆತ್ತಗಾಗ್ಬಿಟ್ಟು ಮತ್ತೆ ತಿನ್ನೋಕೆ ಇಷ್ಟನೇ ಆಗಲ್ಲ ಅಂತ ಹೇಳಾಕತ್ತಿದ್ದೆ. ಅದು ಹಾಗೆ ಆಗಿಬಿಟ್ರಿ, ಜಾಸ್ತಿ ಉಪ್ಪು ಹಾಕಿದ್ಲು ಮತ್ತು ಜಾಸ್ತಿ ನೀರು ಹಾಕಿಬಿಟ್ಟಿದ್ಲು. ಫುಲ್ ಕ್ರಿಸ್ಪಿ ಆಗಿದ್ದಿದ್ದನ್ನು ಮತ್ತೆ ಮೆತ್ತಗೆ ಮಾಡಿಬಿಟ್ಟಿದ್ಲು, ತಿನ್ನೋಕೆ ಅಷ್ಟು ಇಷ್ಟ ಆಗಂಗಿಲ್ಲ ಅಂತ ಹೇಳಾಕತ್ತಿದ್ದೆ. ಮತ್ತು ಹುರಿದ್ಬಿಟ್ಟು ಒಂದೆರಡು ತಿಂದ್ಬಿಟ್ಟು ಹಂಗೆ ಇಟ್ಲು, ಚಲೋ ಹತ್ತಲ್ಲಾಗ್ಯಾವ ಅಂತೇಳಿ. ಹಂಗೆ ನೋಡ್ರಿ, ಮಕ್ಕಳು ಏನಾದರೂ ಒಂದು ಎಡವಟ್ಟು ಕೆಲಸ ಮಾಡ್ತಾನೆ ಇರ್ತಾರೆ. ಇವಾಗ ಟೈಮ್ 9 ಗಂಟೆ ಆಗೈತೆ ನೋಡ್ರಿ. ಊಟನೂ ಎಲ್ಲ ಮುಗೀತು. ಇನ್ನು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೋಬೇಕಿತ್ತು.
ಬ್ಯಾಳಿ ಸಾರು ಮತ್ತು ತಿಪ್ರಿಕೆ ಪಲ್ಯ, ಅನ್ನ ಅಷ್ಟೇ ಮಾಡಿದ್ದು, ರೊಟ್ಟಿ ಇದ್ದು ಅಂಥೇಳಿ. ಊಟ ಎಲ್ಲ ಮುಗಿಸ್ಬಿಟ್ಟು ಫಸ್ಟಿಗೆ ಅಗಸಿನ ಹುರಿದಿಟ್ಟು ಆಮೇಲೆ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ರೈತೆ ಅಂತೇಳಿ ಹುರ್ಯಾಕಂತೀನಿ ನೋಡ್ರಿ. ನಮ್ಮ ಕಡೆ ಏನೈತಲ್ಲ, ಅಗಸಿ ಬುಧವಾರ ಮತ್ತು ಶನಿವಾರ ಹುರಿಬೇಕಂತಾರೆ. ಹಾಗಾಗಿ ನಾಳೆ ಹಿಂಡಿ ಮಾಡಕ್ಕೆ ಬರುತ್ತೆ ಅಂದ್ರೆ ಬೆಳ್ಳುಳ್ಳಿ ಇದ್ದಿತ್ತಿಲ್ರಿ, ಇವತ್ತನೇ ಮಾಡಿಬಿಡ್ತಿದ್ದೆ. ನಾಳೆ ಬೆಳ್ಳುಳ್ಳಿ ತಂದು ಹಿಂಡಿ ಮಾಡಕ್ಕೆ ಬರುತ್ತೆ. ಇವತ್ತು ಶನಿವಾರ ಐತಲ್ಲ, ಹುರಿದಿಟ್ರಾಯ್ತು, ನಾಳೆ ಹಿಂಡಿ ಮಾಡ್ಕೊಳಕ್ಕೆ ಬರುತ್ತಂತ. ಮತ್ತು ನೆನಪಾಯ್ತಾ, ಹುರಿದಿಟ್ರಾಯ್ತು ಈಗ ಅಂತ ಹುರ್ಯಾಕಂತೀನಿ ನೋಡ್ರಿ. ನನ್ನ ಮಗಳಿಗಿದ್ರೆ ಇವು ಅಗಸಿ ಅದಾವ ಅಂತ ಗೊತ್ತಿಲ್ಲ, ಅಂದ್ರೆ ಫ್ಲ್ಯಾಕ್ಸ್ ಸೀಡ್ಸ್ ಅಂತಾರಲ್ರಿ ಇಂಗ್ಲೀಷ್ ಒಳಗೆ, ಅದನ್ನೇ ಆಕಿ ತಿಳ್ಕೊಂಬಿಟ್ಟು ಇವನ್ನ ಅಗಸಿ ಮಮ್ಮಿ ಅಂತ ಹೇಳಿ ಕೇಳಾಕತ್ತಿದ್ಲು. ಇವನವ ಇಲ್ಲ ದಪ್ಪ ಕಾಣ್ಸಾಕತ್ತಿದ್ದಲ್ಲ ಮೊನ್ನೆ ಅಂತ ಅನ್ನಕತ್ತಿದ್ಲು. ನಿನಗೆ ಹಂಗೆ ಕಾಣಿಸುತ್ತೆ ಬಿಡು ಅಂತ ಹೇಳ್ಬಿಟ್ಟು ಈಗ ನಾನು ಅವನ್ನ ಎಷ್ಟು ಬೇಕಲ್ಲ ಅಷ್ಟು ಅಗಸಿನ ತೊಗೊಂಬಿಟ್ಟು ಕ್ಲೀನ್ ಮಾಡಿಕೊಂಡು ಹುರಿದಿಟ್ರಾಯ್ತು. ಅಂದರೆ ಚಟ್ಪಟ ಅನ್ನೋ ಮಟ್ಟ ಹುರಿಬೇಕು ಸಣ್ಣ ಉರಿ ಒಳಗೆ ರೀ. ಈಗ ಕ್ಲೀನ್ ಮಾಡಿಕೊಂಡು ಹುರ್ಯಾಕಂತೀನಿ ನೋಡ್ರಿ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತು ವಿಡಿಯೋ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬ್ಯಾಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡೆ ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.